ಮಾತ ತುಳುವಪ್ಪಿ ಜೋಕ್ಲೆಗ್ ಉಡಲದಿಂಜಿ ಸೊಲ್ಮೆನು ಸಂದಾವೊಂದು ಯಾನ್ ನಿಕ್ಲ ಮೋಕೆದ Veekshi Kulal. ಇನಿ ಎನ್ನ ಸುರೂತ ಕಿನ್ಯ ಲಾಗಂದೇ ಪನೊಲಿ. ಇನಿ ನಮ್ಮ ಪಿದಡ್ನಿ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಕಟೀಲು. ಅಕೇರಿಗ್ಲ ನಮ ಎತ್ತಿಯ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ನಮ ಪೋಯಿನ ಎಡ್ಡೆ ದಿನ ಶುಕ್ರರಾಂಡಲ ಆ ದೇವಸ್ಥಾನಡ್ ಜನ ಮಸ್ತ್ ಇತ್ತೇರು. ಆಂಡಲ ದೇವಿನ ದರ್ಶನ ಮಾತ್ರ ನಮಕ್ ಕಣ್ಣಾರೆ ದಿಂಜೆ. ನಂದಿನಿ ಸುದೆ ಜಾಬಾಲಿ ಮಹರ್ಷಿ ದೇವಲೋಕಗು ಪೋನಗ ಅಲ್ಪ ಇಂದ್ರಡ ಕೆನ್ವೆಗೆ ಕ್ಷಾಮ ಪರಿಹಾರಗೋಸ್ಕರ ಯಾನ್ ಯಜ್ಜನ ಮಲ್ಪೆ ನಂದಿನಿನಿ ಎನ್ನೊಟ್ಟುಗು ಕಡಪುರ್ಲಾ ಪಂದ್. ಆ ಪೊರ್ತುಡು ಜಾಬಾಲಿ ಮಹರ್ಷಿಡ ಅಹಂಕಾರದ ಪಾತೆರನು ನಂದಿನಿ ಪಾತೆರುವಲಿಗೆ ಯಾನು ಭೂಲೋಕಗು ಬರ್ಪುಜಿ ಪಂದ್. ಆ ಪೊರ್ತುಡು ಕೋಪಿಷ್ಠರಾಯಿನ ಜಾಬಾಲಿ ಮಹರ್ಷಿ ಒಂಜಿ ಪಾತೆರ ಪನ್ಪೆರ್ಗೆ, ಒಂಜಿ ಶಾಪನ ದೇಪೆರ್ಗೆ, ಈ ಭೂಮಿಡೆ ಈ ನದಿಯಾದ ಪರಪುಲ ಪಂದ್ ಶಾಪನ ಕೊರ್ಪೆರ್ಗೆ. ಅಂಚ ನಂದಿನಿ ನದಿಯಾದ ಪರಪುವಲಿ. ಇಂದು ಕಟೀಲದ ಇತಿಹಾಸ. ಅಂಚನೆ ಕೈಕಾರನು ಶುದ್ಧ ಮಲ್ತದ ದೇವಿನ ಗರ್ಭಗುಡಿಕ್ ಉಲೈಪೋಯ. ಎಂಚ ನಮ ಬೂರುನಗ ಪತ್ತನಗ ಅಮ್ಮಾಂದು ಲೆತ್ತಂಡ ಕೈತಲ್ ಅಮ್ಮ ಬರ್ಪೇರ, ಅಂಚನೆ ಕಷ್ಟಾಂದು ಬನ್ನಗ ಅಪ್ಪ್ಯಾಂದು ಲೆತ್ತಂಡ ಕಟಿಲಪ್ಪೆ ಬರ್ಪೇರು. ಅಂಚನೆ ದೇವಿರ್ನ ಪೊರ್ಲುದ ದರ್ಶನ ಆಯಿ ಬೊಕ್ಕ ಬೊಕ್ಕ ನಮ ಪಿದಡ್ನಿ ಅನ್ನ ಪ್ರಸಾದಗೆ. ನೆನಪಂದೆ ಎನ್ನ ಫ್ರೆಂಡ್ಸ್ ಪಂಡೇರ್ ಪಂದ್ ಪೋಯೆ, ಆಂಡ ದೇವಿನ ಪೊರ್ಲುದ ದರ್ಶನನ್ ಮಂತ್ ಬತ್ತೆ. ಅಂಚನೆ ದೇವಿರ್ನಡೆ ಪೋನಗ ಆ ಪ್ರಸಾದನ ಪ್ರತಿಯೊಂಜಿ ತುತ್ತುಲ ದೇವಿರ್ನ ಪ್ರಸಾದ ಆದಿಪ್ಪುಂಡಿಗೆ. ಅಂಚನೆ ದಯದೀದ್ ಬಂದುಲೆ ಏರ್ಲ ಪ್ರಸಾದನ ವೇಸ್ಟ್ ಮನ್ಪುಡ್ಚಿ. ಅಕೇರಿಗ್ ನಮ ಎತ್ಯ ಅನ್ನ ಸಂತರ್ಪಣೆದಡೆ. ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಂ ಭಿಕ್ಷಾಂದೇಹಿ ಚ ಪಾರ್ವತಿ. ಸದಾ ಪರಿಪೂರ್ಣಳಾಗಿರುವ ಅನ್ನಪೂರ್ಣೆಯೇ, ಶಂಕರನ ಪ್ರಾಣಪ್ರಿಯಳಾದ ಪಾರ್ವತಿಯೇ, ಜ್ಞಾನ ಮತ್ತು ಆರೋಗ್ಯ ವೈರಾಗ್ಯ ಸಂಪತ್ತುಗಳನ್ನು ಸಿದ್ಧಿಗಾಗಿ ಭಿಕ್ಷೆಯನ್ನ ನೀಡು.
ಅನ್ನ ಪ್ರಸಾದನ ಸ್ವೀಕಾರ ಮಲ್ತದು ಅಕೇರಿಗ್ ನಮ ಬತ್ತ ಕಟೀಲದ ಗಜ ರಾಣಿ ಮಹಾಲಕ್ಷ್ಮಿ. ತನ್ನ ಬೇನೆನ್ ನಿಂಗದು ಬರ್ಪಿನ ಮಾತ ಭಕ್ತರಿಗ್ ಬರಿ ಪೊರ್ಲುದು ಆಶೀರ್ವಾದ ಮಲ್ಪಿನ ರಾಣಿ ಮಹಾಲಕ್ಷ್ಮಿ. ಅಕೇರಿಗ್ ಬಾರಿ ಬೇಜಾರ್ದ ಸಂಗತಿ, ನಮ ಪಿದಡ್ನಿ ಇಲ್ಲದಂಚಿ. ಇದೇ ಬನ್ನಗನೆ ಕುಡ್ಲದ ಬಸ್ ಅವೆಟ ಮಿತರ್ಯ ಸೀದಾ ಕುಡ್ಲಗ್ ಬತ್ತ. ಸ್ಟೇಟ್ ಬ್ಯಾಂಕ್ ಪನ್ನಗನೆ ನಿಕ್ಲೆ ಗೊತ್ತುಪ್ಪುನ ವಿಷಯನೇ, ಒಂದು ಫೇಮಸ್ ಪಂಡ ಫಿಶ್ ಮಾರ್ಕೆಟ್. ನೂದು ರೂಪಾಯಿದ ಮರುವಾಯಿಗೆ ತಂದು ಸೀದಾ ನಮ ಬತ್ತೀನಿ ಪೂತಂಗಡಿಗೆ. ಶುಕ್ರವಾರ ಆಯ್ನೇರ್ದಾರ ನಮ ಇಲ್ಲಡ್ ಪತೊಂಪೋಯಿನಿ ಮಲ್ಲಿಗೆ. ಅಕೇರಿಗ್ ನಮ ಪಿದಡ್ನಿ ನಮ್ಮ ಇಲ್ಲಡೆ ನಮ್ಮ ಊರುಗು. ಇನಿಯನ್ನ ಕಿನ್ಯ ಲಾಗಗ್ ಮುಗಿತನದ ಚುಕ್ಕಿ ಒಂದುಲ್ಲೆ. ನೆಕ್ಸ್ಟ್ ಲಾಗಗ್ ತಿಕ್ಕಿಗ ಇಂಚೆನೆ ಸಪೋರ್ಟ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ.